ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪ್ರತಿದಿನ ಮುಂಜಾನೆ ಎದ್ದು ಈ ಒಂದು ಕೆಲಸವನ್ನ ಮಾಡಿದರೆ ಆ ದಿನ ಶುಭಕರವಾಗಿರುತ್ತೆ ಮತ್ತು ಹಿತಕರವಾಗಿರುತ್ತೆ ಮತ್ತು ನಿಮ್ಮ ಜೀವದ ಪರವಾಗಿರುತ್ತೆ ಮತ್ತು ನಿಮ್ಮ ಜೀವನದ ಪರವಾಗಿರುತ್ತೆ. ಹಾಗಾದ್ರೆ ಆ ಕಾರ್ಯ ಯಾವುದು? ಆ ಒಂದು ಕಾರ್ಯದಿಂದ ದಿನ ಸುಖಮಯ, ಶುದ್ಧಮಯ ಮತ್ತು ಆ ದಿನದ ನಿಮ್ಮ ಜೀವನದ ಅನುಭವ ಎಂಬತಕ್ಕಂಥದ್ದೇನಿದೆ ಅದು ಸಂಪೂರ್ಣವಾಗಿ ಶುಭಕರವಾಗಿ ಲಭ್ಯ ಆಗುತ್ತೆ. ಹಾಗಾದ್ರೆ ಅದೇನು, ಅದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಸಂಬಂಧಪಟ್ಟಂತೆ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತೆ ಪಕ್ಷ ಕನ್ಸಲ್ಟೇಶನ್ ತಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ, ಯಂತ್ರ ರಚನೆ ಕೂಡ ಮಾಡಿಸ್ಬೋದು. ಅನುಕೂಲಕ್ಕೋಸ್ಕರ ಮತ್ತು ಸಮಸ್ಯೆಗಳ ನಿವಾರಣೆಗೆ ಯಂತ್ರದ ರಚನೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದ ಕನ್ಸಲ್ಟೇಶನ್ ತಗೊಂಡು ಮಾತಾಡ್ಬೋದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಕೂಡ ಲಭ್ಯ ಇದೆ. ಆಸಕ್ತರು ಆರ್ಡರ್ ಮಾಡಿ ತರಿಸ್ಕೊಂಡು ಅದರ ಪ್ರಯೋಜನ ಪಡೆಯಬಹುದು. ಆತ್ಮ ಸಮಸ್ಯೆಗಳಿದ್ದ ಸಮಸ್ಯೆಗಳ ನಿವಾರಣೆಗೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಜೀವನದಲ್ಲಿ ಅಂತಹ ಮಹತ್ವಪೂರ್ಣವಾದಂಥದ್ದು ಏನು? ಅದು ಮಾರ್ನಿಂಗ್, ಬೆಳಬೆಳಗ್ಗೆಯನ್ನೇ ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಿದ್ರೆ ಅಂತಹ ದಿನ ಶುಭಮಯವಾಗತ್ತೆ. ಆ ರೀತಿ ಒಂದು ಚುಟುಕು ಕಾರ್ಯಗಳಿಂದ ಅಥವಾ ಒಂದು ಕಾರ್ಯಗಳಿಂದ ಒಂದು ದಿನದ ಜೀವನ ಚೆನ್ನಾಗಿರುತ್ತೆ. ಪ್ರತಿದಿನ ಅಭ್ಯಾಸ ಮಾಡ್ಬೋದು. ಕರ್ಮಗಳು ಕರ್ಮ ಫಲಗಳಿಗೆ ಅರ್ಥ. ಹಾಗಾದ್ರೆ ಯಾವುದೇ ಅರ್ಥವಿದ್ದರೂ ಕೂಡ ಅಷ್ಟೇ, ಜೀವ ಪರಿವರ್ತನೆ ಆಗತ್ತೆ, ಜೀವ ತನ್ನನ್ನು ಸಕಾರಾತ್ಮಕವಾಗಿ ನಿರ್ಮಾಣ ಮಾಡ್ಕೊಳ್ಳುತ್ತೆ ಅಂದ್ರೆ ಪ್ರಕೃತಿ 100ರಲ್ಲಿ 99% ಅವಕಾಶವನ್ನು ನೀಡುತ್ತೆ. ಈ ಭೂಮಿ ಎಂಬತಕ್ಕಂಥದ್ದು ಏನಿದೆ, ಇದು ಶಿಕ್ಷಣ ಸಂಸ್ಥೆ. ಎಲ್ಲರೂ ಕೂಡ ತಾನು ಪೂರ್ವದಲ್ಲಿ ಮಾಡಿರುವ ಸಂಚಿತ ಮತ್ತು ಪ್ರಾರಬ್ಧ ಕರ್ಮಗಳು, ಪೂರ್ವದಲ್ಲಿ ಮಾಡಿರುವ ತಪ್ಪುಗಳ ತಿದ್ದುಪಡಿಗಾಗಿ ಈ ಜನ್ಮ ಪಡೆದು, ತಪ್ಪುಗಳಿದ್ದಂತಹ ಪಕ್ಷದಲ್ಲಿ ದೋಷವೆಂತಲೂ, ಶುಭಗಳು ಇದ್ದಂತಹ ಪಕ್ಷದಲ್ಲಿ ಯೋಗಗಳೆಂತಲೂ, ರಾಜಯೋಗ, ಹಂಸಯೋಗ, ಅದೃಷ್ಟವೆಂತಲೂ ಜೀವಗಳು ಪಡೆದು ಸುಖವನ್ನು ಮತ್ತು ದುಃಖವನ್ನು ಅನುಭವಿಸುವ ಮೂಲಕ ಈ ಪಂಚತತ್ವದ ದೇಹದ ಜೀವನ ಹೇಗಿರುತ್ತೆ ಎಂಬ ಬ್ರಹ್ಮಾಂಡದ ಒಂದು ವಿಭಾಗದ ಕಾರ್ಯಗಳ ಅನುಭವವನ್ನು ತೆಗೆದುಕೊಳ್ಳಲು ಬಂದಿರತಕ್ಕಂತಹ ಶಿಕ್ಷಣ ಸಂಸ್ಥೆ. ಅದಕ್ಕೆ ನಾವು ಭೂಮಿ ಮಾತೆ.
ಜಗನ್ಮಾತೆ ಭೂದೇವಿ ಅಂತ ನಾವು ಕರೀತೇವೆ. ಹಾಗಿದ್ದಾಗ ಪ್ರತಿಯೊಬ್ಬರಿಗೂ ಕೂಡ ತನ್ನನ್ನು ಏನೇ ಕರ್ಮಗಳಿರಲಿ, ತನ್ನನ್ನು ತಾನು ಸಕಾರಾತ್ಮಕಗೊಳಿಸಿಕೊಳ್ಳಲು 99% ಅವಕಾಶ ಇದ್ದೇ ಇದೆ. 99%. ಹಾಗೆ ಪ್ರತಿದಿನ ಜೀವ ಎದ್ದಂಥ ಸಂದರ್ಭದಲ್ಲಿ ತಾನು ಗೊತ್ತು ಗೊತ್ತಿಲ್ಲದೆ ಪೂರ್ವದಲ್ಲಿ, ಅದು ಪೂರ್ವಜನ್ಮಗಳಾಗಿರ್ಬೋದು, ಈಗ ಹುಟ್ಟಿದ ಹಿಂದಿನ ಜನ್ಮನೇ ಆಗಿರ್ಬೋದು, ಅಥವಾ ಅದಕ್ಕಿಂತ ಹೆಚ್ಚಿನ ಜನ್ಮಗಳೇ ಆಗಿರ್ಬೋದು, ಅಥವಾ ಈ ಜನ್ಮದಲ್ಲಿ ಎಷ್ಟೇ ವಯಸ್ಸಾಗಿರಲಿ, 5 ವರ್ಷ, 10 ವರ್ಷ, 20, 30, 40, 50, 60, 70, 80, ಎಷ್ಟು ವರ್ಷ ಆಗಿರಲಿ, ಇಲ್ಲಿಯವರೆಗೆ ನಾನು ಮಾಡಿದ ಪ್ರತ್ಯಕ್ಷ ಪರೋಕ್ಷ ಗೊತ್ತಿದ್ದು ಗೊತ್ತಿಲ್ಲದೆ ನನ್ನಿಂದ ಯಾರಿಗೆ ಯಾವುದೇ ರೂಪದಲ್ಲಿ ಹಾನಿಯಾಗಿದ್ದರೂ, ತಪ್ಪುಗಳಾಗಿದ್ದರೂ, ತೊಡಕುಗಳಾಗಿದ್ದರೂ, ಬಾಧೆಗಳಾಗಿದ್ದರೂ, ನೋವುಗಳಾಗಿದ್ದರೂ ನನ್ನನ್ನು ಮನ್ನಿಸಿ, ನನ್ನ ಈ ಕ್ಷಮಾ ಪ್ರಾರ್ಥನೆ ಮುಂಜಾನೆಯಲ್ಲಿ ಎಚ್ಚರವಿರ್ತಕ್ಕಂಥ, ಮುಂಜಾನೆಯಲ್ಲಿ ಎಲ್ಲ ಜಾಗೃತ ಶಕ್ತಿಗಳಿರ್ತಾರೆ, ದೈವಿ ಶಕ್ತಿಗಳಿರ್ತಾರೆ, ದೈವಶಕ್ತಿ ಇರ್ತಾರೆ. ಇವರ ಸಾಕ್ಷಿಯಾಗಿ ನಾನು ಎಲ್ಲರಲ್ಲೂ ಕ್ಷಮೆ ಕೋರ್ತೇನೆ. ಅರಿತು ಅರಿಯದೆ ನಾನು ಮಾಡಿರ್ತಕ್ಕಂಥ ತಪ್ಪನ್ನು ಮನ್ನಿಸಿ ಭಗವಂತನಲ್ಲಿ ಕ್ಷಮೆಯನ್ನು ಕೋರ್ತಕ್ಕಂಥದ್ದು. ಅದರ ಜೊತೆಗೆ ಯಾವ ಜೀವಗಳು ಯಾವುದೇ ಜನ್ಮದಲ್ಲಾಗಿರಲಿ, ಹೇಗೆ ಆಗಿರಲಿ, ಪ್ರಾರ್ಥನೆಯನ್ನ ಮಾಡಿ ಕ್ಷಮೆಯನ್ನ ಕೋರ್ತಕ್ಕಂಥದ್ದು. ಅದಕ್ಕೆ ನಾವು ಪಶ್ಚಾತ್ತಾಪ ಎಂಬತಕ್ಕಂಥ ಹೆಸರನ್ನ ಇಟ್ಟು ಆ ಪಶ್ಚಾತ್ತಾಪದ ವೇದಿಕೆಯಲ್ಲಿ ಜೀವ ಪುನರಪಿ ಅಂತ ಕಾರ್ಯ ಮಾಡುವಂತಿಲ್ಲ. ಇಲ್ಲಿವರೆಗೆ ಏನೇನಾಗಿರ್ತಾವಲ್ವ, ಗೊತ್ತಿದ್ದಾಗಿದೆಯೋ ಗೊತ್ತಿದ್ದಾಗಿದೆಯೋ, ತನ್ನನ್ನು ತಿದ್ದಿಕೊಳ್ಳುವ ವೇದಿಕೆ ಇದು. ಹಾಗಿದ್ದಾಗ ಎಲ್ಲರಲ್ಲೂ ಕೂಡ ಕ್ಷಮೆಯನ್ನ ಕೇಳ್ತಕ್ಕಂಥದ್ದು. ಯಾವುದೇ ರೂಪದ ಹಾನಿಯಾಗಿದ್ರೆ ಅಷ್ಟಕ್ಕೆ ಕ್ಷಮೆ ಸಿಕ್ಬಿಡುತ್ತಾ ಅಂತ ನೀವು ಕೇಳ್ಬೋದು. ಯಾವಾಗ ಜೀವ ಪರಿವರ್ತನೆ ಆಗಲು ಪ್ರಯತ್ನಿಸುತ್ತೆ, ಅದು ಸಕಾರಾತ್ಮಕವಾಗಿ ಮುಂದುವರೆದರೆ, ಅದಕ್ಕೆ ಯಾವುದೇ ಇಚ್ಛೆ ಇಲ್ಲ, ಆಸೆ ಇಲ್ಲ, ಆಕಾಂಕ್ಷೆ ಇಲ್ಲ, ನನ್ನ ಜೀವನ ಮಾತ್ರ ಚೆನ್ನಾಗಿರಲಿ, ಮಿಕ್ಕವ್ರಿಗೆಲ್ಲ ತೊಂದರೆ ಕೊಟ್ಬಿಟ್ಟಿದ್ದೀನಿ, ಅದರಿಂದ ಆಗ ಅವ್ರು ನನಗೆ ಬಾಧೆ ಕೊಟ್ಬಿಡ್ತಾರೆ, ಇಲ್ಲಿಂದ ಎಸ್ಕೇಪ್ ಆಗಿಬಿಡೋಣ ಅಂದ್ಕೊಂಡು ಕೇಳಿದ್ರೆ ಇದರಲ್ಲಿ ಏನು ಪ್ರಯೋಜನ ಆಗೋದಿಲ್ಲ. ಆ ದಿನಾನೂ ಚೆನ್ನಾಗಿರಲ್ಲ, ಜೀವನನೂ ಚೆನ್ನಾಗಿರಲ್ಲ, ಮುಂದಕ್ಕೂ ಚೆನ್ನಾಗಿರೋದಿಲ್ಲ. ನೋ ಎಸ್ಕೇಪ್, ಜಾಗನೇ ಇಲ್ಲ. ಜೀವ ಅಧ್ಯಯನವನ್ನು ಮಾಡುವವರು, ಜೀವ ರಚನೆ ಮಾಡಿರುವವರು, ಜೀವಗಳ ನಡೆನುಡಿಯನ್ನು ಅರಿತಿರುವವರು, ಯಥಾ ನಕಲು ಅಂದ್ರೇನು, ಜೀವದ ನಕಲು ಬಗ್ಗೆ ತಿಳಿದಿರೋರು ಭಗವಂತ ದಿವ್ಯ ಶಕ್ತಿಗಳು, ಅವ್ರಿಗೇನು ಯಾಮರ್ಸೋಕ್ಕಾಗೋದಿಲ್ಲ. ಹಾಗಾಗಿ ಯಾವ ಜೀವಗಳು ಮನಸ್ಸಿನಿಂದ ಕ್ಷಮೆ ಕೋರುತ್ತವೆ, ಅದು ಯಾವಾಗ ಸಾಧ್ಯ?
ಒಬ್ಬ ಮನುಷ್ಯನಿಗೆ ನಾನು ಜೀವ, ಇನ್ನೊಂದು ದೇಹದಲ್ಲಿರ್ತಕ್ಕಂಥದ್ದು ಜೀವನೇ. ಆ ಜೀವಕ್ಕೆ ಆಧಾರ ಆತ್ಮ, ನನ್ನ ಜೀವಕ್ಕೆ ಆಧಾರ ಆತ್ಮ. ನಾವು ಆತ್ಮ ಒಂದೇ. ನಾವು ಎಷ್ಟೆಷ್ಟು ಕೋಟಿ ಇದ್ದೇವೆ ಭೂಮಿ ಮೇಲೆ, ನಾವೆಲ್ಲ ಒಂದೇ. ಅವ್ರ ಕರ್ಮಾನುಸಾರವಾಗಿ ಜೀವ, ಆ ಜೀವಕ್ಕನುಸಾರವಾಗಿ ದೇಹ. ಅದರ ಆಚರಣೆ ಮಾಡ್ಕೊಳ್ಳಿಕ್ಕೆ ಮಾತ್ರ ಎಷ್ಟು ದೂರಕ್ಕೆ ಬೇಕೋ ಅಷ್ಟು ದೂರಕ್ಕೆ ವಾಯುಮಂಡಲ, ಎಷ್ಟು ದೂರಕ್ಕೆ ಬೇಕೋ ಅಷ್ಟು ಪ್ರಕಾಶ, ಬೆಳಕು. ಎಲ್ಲಿವರೆಗೆ ಇರೋಕ್ಕೆ ಸಾಧ್ಯ ಆಗುತ್ತೆ ಅಲ್ಲಿವರೆಗೆ ಅಷ್ಟೇ ಭೂಮಿ. ಅದರಿಂದ ದಾಟೋಗ್ತೀನಿ ಅಂದ್ರೆ ಎಲ್ಲೂ ಜಾಗ ಇಲ್ಲ. ಅದರ ನಂತರದಲ್ಲಿ ಎಷ್ಟು ವಾಯು ಸೇವನೆ ಮಾಡ್ಲಿಕ್ಕೆ ಅಷ್ಟೇ ವಾಯು, ನೀರು, ಲಿಮಿಟೆಡ್ ಸೋರ್ಸ್. ಜಗತ್ತನ್ನು ನೋಡಿ ಎಷ್ಟು ವಿಶಾಲವಾಗಿದೆ. ಈ ಕರ್ಮ ಫಲದ ಕ್ಷಯಕ್ಕೋಸ್ಕರ ಲಿಮಿಟೆಡ್ ಸೋರ್ಸ್ ಇಟ್ಟಿದ್ದಾರೆ. ಜಗತ್ತಿಗೆ ಕಂಪೇರ್ ಮಾಡಿ, ಕಂಪೇರ್ ಟು ಜಗತ್ತು, ಬ್ರಹ್ಮಾಂಡ, ವಿಶ್ವ, ಭೂಮಿಗೆ ಕಂಪೇರ್ ಮಾಡಿ ನೋಡ್ಬೇಕು. ಹಾಗಾಗಿ ಇಲ್ಲಿರ್ತಕ್ಕಂಥದ್ದೇನು, ಕರ್ಮ ಫಲಗಳನ್ನು ಕಳೆದುಕೊಳ್ಳಲು ಲಿಮಿಟೆಡ್ ವ್ಯವಸ್ಥೆ. ಆ ಸಂದರ್ಭದಲ್ಲಿ ಯಾವಾಗ ಜೀವ ತನ್ನ ಅಶುದ್ಧ ಕರ್ಮಗಳನ್ನು ಕಳೆದುಕೊಳ್ಳುವ ನಿಮಿತ್ತ ಪ್ರತಿದಿನ ಪ್ರಾರ್ಥನೆಯನ್ನು ಮಾಡುತ್ತೆ, ಮನಸ್ಸಿನಿಂದ ತನ್ನನ್ನು ಬಚಾವ್ ಮಾಡಿಕೊಳ್ಳುತ್ತೆ, ಪರಿವರ್ತನೆ ಮಾಡಿಕೊಳ್ಳುತ್ತೆ, ಪಶ್ಚಾತ್ತಾಪ ಮಾಡಿಕೊಳ್ಳುತ್ತೆ. ಇಡೀ ಜಗತ್ತಲ್ಲಿ ಇರ್ತಕ್ಕಂಥ ಜೀವ ಎಲ್ಲ ನಾನೇ, ಜೀವ ಬ್ರಹ್ಮ ನಾನೇ, ಆ ಆತ್ಮ ಅದು ನಾನು ಬೇರೆ ಬೇರೆ ರೂಪದಲ್ಲಿದ್ದೇನೆ. ಈ ಭಾವ ಬರಬೇಕು, ಇದು ಗೊತ್ತಾಗಬೇಕು. ಇದು ದೈವಿಕ ಆಚರಣೆ ಮಾಡಿದ್ರೆ ಗೊತ್ತಾಗುತ್ತೆ. ಆದರೆ ನಿಮ್ಗೆ ಗೊತ್ತಾಗದೆ don't worry. ನೀವು ಪ್ರತಿದಿನ ಭಗವಂತನಲ್ಲಿ ಕ್ಷಮೆ ಕೇಳಿ, ನನ್ನಿಂದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬೇರೆ ಯಾರಿಗೆ ಹಾನಿಯಾಗಿದೆ, ನಾನು ಅವರಲ್ಲಿ ಮನಸ್ಸಿನಿಂದ ಕ್ಷಮೆ ಕೇಳ್ತೇನೆ, ಮುಂದೆ ಇಂಥ ತಪ್ಪು ನಾನು ಮಾಡೋದಿಲ್ಲ, ಮುಂದೆ ಇಂಥ ಆಚರಣೆಗಳನ್ನು ನಾನು ಮಾಡೋದಿಲ್ಲ, ನನ್ನಿಂದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರಿಗೂ ಹಾನಿಯಾಗೋದಿಲ್ಲ, ನನ್ನ ಹಿತಕ್ಕೂ ಪರರ ಹಿತಕ್ಕೂ ಕಾರ್ಯವನ್ನು ಮಾಡ್ತೇನೆ. ಇಲ್ಲ, ಪರರು ಕೂಡ ಅವರಿಗೂ ಶಕ್ತಿ ಇದೆ, ಅವ್ರು ಮಾಡ್ಕೋತಾರೆ, ನನ್ನ ಹಿತಕ್ಕೆ ನಾನು ಕಾರ್ಯವನ್ನು ಮಾಡ್ತೇನೆ, ಆದರೆ ಪರರಿಗೆ ಬಾಧೆಯನ್ನು ನೀಡುವುದಿಲ್ಲ. ಈ ರೀತಿಯಾದಂತಹ ಒಂದೇ ಒಂದು ಸಂಕಲ್ಪ, ನನ್ನ ಪೂರ್ವ ಜನ್ಮದ ಗೊತ್ತು ಗೊತ್ತಿಲ್ಲದೆಲ್ಲ ತಪ್ಪನ್ನು ಮನ್ನಿಸಿ ಮತ್ತು ಮುಂದೆ ನಾನು ಇಂಥ ತಪ್ಪು ಮಾಡೋದಿಲ್ಲ. ಈ ರೀತಿಯಾಗಿ ಭಗವಂತನಲ್ಲಿ ನೀವು ಪ್ರಾರ್ಥನೆ ಮಾಡ್ಕೊಂಡು ಬಂದರೆ ನೀವು ಮನಸ್ಸಿನಿಂದ ಪರಿವರ್ತನೆ ಆಗಿದ್ರೆ ಅದು ಪಶ್ಚಾತ್ತಾಪ. ಆ ಕಾರಣದಿಂದ ಜೀವನ ಚೆನ್ನಾಗುತ್ತೆ. ಭಗವಂತ ದಾರಿ ತೋರಿಸ್ತಾನೆ, ಮಗು ಬದಲಾಗಿದೆ, ಬದಲಾಗೋದಕ್ಕೆ ಭೂಮಿ ಮೇಲೆ ಬಂದಿದೆ, ಈಗ ಬದಲಾಗ್ತಾ ಇದೆ ಅಂದರೆ ಇದೇ ತಾನೇ ಉದ್ದೇಶ, ಭೂಮಿ ರಚನೆ ಮಾಡಿರೋದು, ದೇಹ ರಚನೆ ಮಾಡಿರೋದು. ಬಿಡಿ, ಇದಕ್ಕೆ ಜೈ, ಆ ಜೀವ ಜೈ. ಯಾಕೆ ಜೈ?
ಉದ್ದೇಶನೇ ಇದು, ಮನುಷ್ಯನ ಉದ್ದೇಶನೇ ಇದು, ತನ್ನನ್ನು ಪರಿವರ್ತನೆ ಮಾಡ್ಕೊ, ಸಕಾರಾತ್ಮಕ ಶುದ್ಧ ಮಾಡ್ಕೊಳ್ಳೋದಷ್ಟೇ. ಏನೇನು ಆಟ ಪಾಠ ಯಾವ್ಯಾವ್ದು ಜನ್ಮದಲ್ಲಿ ಏನೇನೋ ಮಾಡ್ಕೊಂಡು ಬಂದಿರ್ತಾರೆ ಅದೆಲ್ಲ ಕಳ್ಕೊಳ್ಳೋದಲ್ವಾ. ಹಾಗಾಗಿ ನೀವು ಪ್ರತಿದಿನ ಈ ರೀತಿಯಾಗಿ ಪ್ರಾರ್ಥನೆ ಮಾಡಿ, ಅದರಂತೆ ತದೇಕ ಚಿತ್ತದಲ್ಲಿ, ಅಂದರೆ ನೀವೇನು ಮಾತು ಕೊಟ್ಟಿರ್ತೀರ ಅದರಂತೇನೆ ನೀವು ನಡ್ಕೊಳ್ತಕ್ಕಂಥ ಅಭ್ಯಾಸ ನಿಮಗಿದ್ದರೆ ನಿಮ್ಮ ದಿನವು ಶುಭಕರ. ಗಮನಿಸಿ, ಅಕಾಲ ಮೃತ್ಯುವಿದ್ದರೂ ಕೂಡ ದೂರ ಹೋಗುತ್ತೆ. ನಿಮ್ಮ ಜಾತಕದಲ್ಲಿ ಅಕಾಲ ಮೃತ್ಯು ಕೊಡೋರು ಯಾರು? ನೀವು ಯಾರಿಗಾದ್ರೂ ಹಿಂದಿನ ಜನ್ಮದಲ್ಲಿ ಹಾನಿ ಮಾಡಿದ್ರೆ ಅವ್ರು ನಿಮ್ಮ ಹಿಂದೆ ಬಂದಿರ್ತಾರೆ. ನೀವೇ ಪರಿವರ್ತನೆ ಆದ್ರಿ, ಧಾರ್ಮಿಕ ಆಚರಣೆಗಳನ್ನು ಮಾಡ್ತೀರಾ, ದೈವದ ಆಚರಣೆ ಮಾಡ್ತೀರಾ, ಪೂಜೆಯನ್ನ ಮಾಡ್ತೀರಾ, ಪ್ರಾರ್ಥನೆ ಮಾಡ್ತೀರಾ, ಇಂಥ ತಪ್ಪು ಮಾಡ್ಕೋತಾ ಇಲ್ಲ, ಹಿಂದೆ ಮಾಡಿದ್ರೆ ಅಂತ ತಪ್ಪು ಮಾಡ್ಕೋತಾ ಇಲ್ಲ. ಹಾಗೇನು ಮಾಡ್ತಾರೆ, ನಿಮ್ಮ ಪೂಜೆ ಫಲ ಅವ್ರಿಗೆ ಕೊಡ್ತಾರೆ. ಜೀವ ಪರಿವರ್ತನೆ ಆಗ್ತಾ ಇದೆಯಪ್ಪ, ಯಾಕೆಂದ್ರೆ ಅವ್ರು ಒಪ್ಕೋತಾರೆ. ಯಾವ ಜೀವಗಳಿರ್ತಾವಂತ ಸಂದರ್ಭ ಬಂದಾಗ ಎಲ್ಲರಿಗೂ ಅವಕಾಶ ಸಿಗೋದಿಲ್ಲ, ಅವ್ರವ್ರ ಕರ್ಮ ಇಂಪಾರ್ಟೆಂಟ್ ಆಗಿರ್ತಾರೆ. ಹಾಗೇನಾಗತ್ತೆ, ಏಕೆ ಎಲ್ಲ ಬೇರೆ ಬೇರೆ ಡಿವೈಡ್ ಆಗಿದ್ರು ಕೂಡ ಒಂದೇ ಅಲ್ವಾ? ಆ ಕಾರಣದಿಂದ ಪರಿವರ್ತನೆ ಎಲ್ಲರಿಗೂ ಅವಕಾಶ ಇರುತ್ತೆ. ಆ ಸಂದರ್ಭದಲ್ಲಿ ಆ ಜೀವಕ್ಕೆ ಕ್ಷಮೆ ಲಭ್ಯ ಆಗ್ತಾ, ಅಕಾಲ ಮೃತ್ಯುವಿನಿಂದಾನೂ ಕೂಡ ಬಚಾವಾಗ್ತಾರೆ. ಹೀಗೆ ಪ್ರತಿದಿನ ಭಗವಂತನಲ್ಲಿ ನೀವು ಮುಂಜಾನೆ ಎದ್ದಾಗ ಪ್ರಾರ್ಥನೆಯನ್ನು ಮಾಡಿ ಜಗನ್ಮಾತೆ ಭೂಮಿ ತಾಯಿಯನ್ನ ಹೆಜ್ಜೆಯನ್ನು ಇಡುವ ಮುಂಚೆ ಕ್ಷಮೆಯನ್ನು ಕೇಳಿ ನಂತರ ಹೆಜ್ಜೆ ಇಟ್ಟು, ಅದಕ್ಕೆ ಮುಂಚೆ ಕಣ್ಣನ್ನು ಮುಂಚೆ ತೆರೆಯುವ ಮುಂಚೆ ನೀವು ಇಷ್ಟ ದೇವರಲ್ಲಿ ಪ್ರಾರ್ಥನೆ ಮಾಡಿದರೆ, ಕರಾಗ್ರೆ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತೇ ಗೌರಿ ಪ್ರಭಾತೆ ಕರದರ್ಶನಂ. ಹಾಗೆ ಭೂಮಾತೆಯನ್ನು ನಿಮಗೆ ಮಂತ್ರ ಹೇಳಲಿಕ್ಕೆ ಬರಲಿಲ್ಲ ಅಂದರೆ ಸಮುದ್ರ ವಸನೆ ದೇವಿ ಪರ್ವತಾಪುಶ್ವರ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಾಮಿ. ಈ ರೀತಿಯಾಗಿ ನೀವು ಮಂತ್ರವನ್ನು ಹೇಳಿ ಕೂಡ ಇರುವುದು. ಅದೆಲ್ಲ ನಿಮ್ಗೆ ಮಂತ್ರ ಬರೋಲ್ಲ ಅಂದ್ರೆ ಹಾಗೇನೆ ಕ್ಷಮೆ, ನಮಗೆ ಕ್ಷಮಿಸಮ್ಮ, ನಿನ್ನ ಮೇಲೆ ಕಾಲಿಟ್ಕೊಂಡು ನಡೀತಾ ಇದ್ದೆ. ಹಾಗೆ ದಶ ದಿಕ್ಕುಗಳಾಗಿರ್ಬೋದು, ದೇವತೆಗಳಾಗಿರ್ಬೋದು, ನಿಮ್ಮ ಇಷ್ಟ ದೈವ, ಮನದೈವ, ಕುಲದೈವ ಆಗಿರ್ಬೋದು, ನಿಮ್ಮ ಗುರುಗಳೇ ಇರ್ಬೋದು, ಅವರ ಸ್ಮರಣೆಯನ್ನ ಮಾಡಿ ಮತ್ತು ಕಣ್ಮುಚ್ಚಿ ಕ್ಷಮೆ ಕೇಳೋದು. ಪ್ರತ್ಯಕ್ಷ ಪರೋಕ್ಷವಾಗಿ ಯಾರಿಗೆ ತೊಂದರೆ ಆಗಿರುತ್ತೆ, ತೊಂದರೆ ಮಾಡಿರ್ತೀರ ನೀವು, ಅವರಿಗೆ ಕ್ಷಮೆ ಕೇಳಿ ಪ್ರತಿದಿನ ದೈವಿಕ ಪೂಜೆ ಆಚರಣೆಗಳನ್ನು ಕೂಡ ಮಾಡಿಕೊಂಡು, ಜೊತೆಗೆ ದೇಹದ ಆರೋಗ್ಯದ ಸ್ಥಿತಿಗೆ ಸಂಬಂಧಪಟ್ಟಂಥ ಆಚರಣೆಗಳನ್ನು, ಯೋಗ, ಧ್ಯಾನ ಅಭ್ಯಾಸಗಳನ್ನು ಕೂಡ ಮಾಡಿಕೊಂಡು ನೀವು ಕಾರ್ಯಪ್ರವೃತ್ತರಾಗಿ ಧಾರ್ಮಿಕ ಆಚರಣೆಗಳನ್ನು ನಡೆಸುವ ಜೊತೆಗೆ ತನ್ನ ಕುಟುಂಬಕ್ಕೆ ಸಂಬಂಧಪಟ್ಟ, ತನಗೆ ಸಂಬಂಧಪಟ್ಟಂಥ, ಸಮಾಜಕ್ಕೆ ಸಂಬಂಧಪಟ್ಟಂಥ, ಧಾರ್ಮಿಕತೆಗೆ ಸಂಬಂಧಪಟ್ಟಂಥ, ಪ್ರಕೃತಿಗೆ ಸಂಬಂಧಪಟ್ಟಂಥ ಜವಾಬ್ದಾರಿಗಳನ್ನು ನಿರ್ವಹಿಸುವಲ್ಲಿ ಹಿಂಜರಿಬಾರದು.
ತನ್ನ ಶಕ್ತಿ ಯಥಾಶಕ್ತಿಮತಿ ಕಾರ್ಯಗಳನ್ನು ಯಾವ ಜೀವ ಮಾಡುತ್ತೆ ಆ ಜೀವದ ಒಂದೊಂದು ದಿನವೂ ಕೂಡ ಶುಭಮಯವಾಗಿರುತ್ತೆ. ಈ ಆಚರಣೆ ಕಡ್ಡಾಯವಾಗಿರಬೇಕು. ಬೇರೆಯವ್ರಿಗೆ ಬಾಧೆ ಕೊಡಬಾರ್ದು, ಹಿಂದ ಆಗಿರೋದಕ್ಕೆ ಕ್ಷಮೆ. ಸಕಾರಾತ್ಮಕ ಆಚರಣೆಗಳನ್ನು ಮಾಡಬೇಕು, ಧಾರ್ಮಿಕ ಆಚರಣೆಗಳನ್ನು ಕೂಡ ಮಾಡಬೇಕು. ಈ ರೀತಿಯಾದಂಥ ಆಚರಣೆಗಳನ್ನು ಮಾಡೋದ್ರಿಂದ ಆ ದಿನದ ಶುಭಕರ ಸ್ಥಿತಿ, ಒಂದೇ ಒಂದು ಕಾರ್ಯ ಶುಭ ಲಭ್ಯ ಆಗುತ್ತೆ. ಹೀಗೆ ತನ್ನ ಜೀವನವನ್ನು ಸುಖಮಯ, ಆನಂದಪೂರ್ಣ, ದುಃಖದಿಂದ ಮುಕ್ತ, ಭಯದಿಂದ ಮುಕ್ತ, ಆತಂಕದಿಂದ ಮುಕ್ತ, ಜೀವನ ಪರಿವರ್ತನೆಯಲ್ಲಿ ಸುಖ, ಶಾಂತಿ, ದೇಹವನ್ನು ಬಿಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಬಾಧೆಗಳಿಲ್ಲದೆ, ತೊಂದರೆಗಳಿಲ್ಲದೆ ಸಕಾರಾತ್ಮಕ ಲೋಕಕ್ಕೆ ತೆರಳತಕ್ಕಂತಹ ಆಚರಣೆಗಳನ್ನು ಜೀವ ನಿರ್ಮಾಣ ಮಾಡ್ಕೋಬೋದು. ಸ್ತ್ರೀ ಪುರುಷರು ಯಾರು ಬೇಕಾದರೂ ಈ ಆಚರಣೆ ಮಾಡಿ, ಮಕ್ಕಳಿಗೂ ಇದು ಅಭ್ಯಾಸವನ್ನು ಮಾಡಿ. ಇದರಿಂದ ಶುಭಕರವು ಮತ್ತು ಸುಖಕರವು ಲಭ್ಯಕ್ಕೆ ಅನುಕೂಲ ಇದೆ. ನಿಮ್ಮ ನಿಮ್ಮ ಮನೆ ದೇವರು, ಕುಲದೇವ, ಇಷ್ಟ ದೇವರನ್ನು ಪೂಜೆ ಕಾರ್ಯಗಳನ್ನು ಮಾಡೋದು ಬಿಡಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ.